Friends, welcome to Learning Academy Kannada YouTube channel. ಮೊದಲ ಬಾರಿ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು SSC GD ನೇಮಕಾತಿ 2025, SSC GD physical dates ಯಾವಾಗ ಇರುತ್ತೆ ಮತ್ತು ಯಾವಾಗ ಸ್ಟಾರ್ಟ್ ಆಗುತ್ತೆ, ಅದೇ ರೀತಿ ಕರ್ನಾಟಕ SSC GD safe score, ಇವೆರಡರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಕರ್ನಾಟಕ ಒಂದು ಕಟ್ ಆಫ್ ಬಗ್ಗೆ ಈಗಾಗಲೇ ನಾವು ಎರಡು ಮೂರು ವಿಡಿಯೋಗಳನ್ನ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೇವೆ. ಬಟ್ ಫಿಸಿಕಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಾ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. SSC GD ನೇಮಕಾತಿ 2025, ಈ SSC GD ನೇಮಕಾತಿ ಫಿಸಿಕಲ್ ಡೇಟ್ಸ್ ಯಾವಾಗ ಶುರು ಆಗುತ್ತೆ ಅಂತ ನೋಡೋದಾದರೆ, ಜೂನಲ್ಲಿ ಈ ಒಂದು ಫಿಸಿಕಲ್ಲು ಆರಂಭ ಆಗುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ನಿಮ್ಮ ಒಂದು SSC GD physical start ಆಗೋದಕ್ಕಿಂತ ಮುಂಚಿತವಾಗಿ ರಿಸಲ್ಟ್ ಬರಬೇಕಾಗುತ್ತೆ. ರಿಸಲ್ಟ್ ಯಾವಾಗ ಬರುತ್ತೆ ಅಂತಂದರೆ 1:8 ರೇಷೋದಲ್ಲಿ. ಈ ರಿಸಲ್ಟ್ ಬಂದುಬಿಟ್ಟು ಮೇ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ. ಮೇ ಅಲ್ಲಿ ಮೇ 14ನ ಒಳಗಡೆ ನಿಮಗೆ ಈ ಒಂದು ರಿಸಲ್ಟು ನೋಡ್ತೀರ. SSC GD 2025ರ ಒಂದು ಫಿಸಿಕಲ್ಗೆ ಆಯ್ಕೆ ಆದಿರುವಂತಹ ಒಂದು ರಿಸಲ್ಟು ಲೀಸ್ಟ್ಗಳನ್ನ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾಲ್ಕು ಲೀಸ್ಟನ್ನು ಬಿಡ್ತಾರೆ. ಈ ನಾಲ್ಕು ಲೀಸ್ಟಲ್ಲಿ ಒಂದು ಮೇಲ್, ಒಂದು ಫೀಮೇಲ್, ಒಂದು ಡಿಬಾರ್ ಆದದ್ದು, ಒಂದು ಇತ್ತೆರಡು ಲೀಸ್ಟ್ ಅವ್ರದ್ದು. ಟೋಟ್ಲಾಗಿ ನಾಲ್ಕು ಲೀಸ್ಟ್ಗಳನ್ನ ಅವರು ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಇದು ಮೇ 14ರ ಒಳಗಡೆ ಬಿಟ್ಟರೆ, ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಫಿಸಿಕಲ್ ಬಂದುಬಿಟ್ಟು ಜೂನ್ ಸೆಕೆಂಡ್ ಅಥವಾ ತರ್ಡ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ಲು ಆರಂಭ ಆಗುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಜೂನ್ ಸೆಕೆಂಡ್ ಅಥವಾ ತರ್ಡ್ ವೀಕಲ್ಲಿ ನಿಮ್ಮ ಒಂದು ಇದಕ್ಕೆ ಸೆಲೆಕ್ಟ್ ಆಗಬೇಕಂದ್ರೆ ಸೇಫ್ ಕಟ್ ಆಫ್ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಬಟ್ ಸ್ಪೀಡಾಗಿ ಒನ್ ಟೈಮು ಕಟ್ ಆಫ್ ಬಗ್ಗೆ ಹೇಳೋದಾದರೆ, ಕರ್ನಾಟಕ Safe score ಬಂದುಬಿಟ್ಟು ನಾ ಹೇಳ್ತಿರುವಂಥದ್ದು ನಾರ್ಮಲೈಸೇಷನ್ ಆದ ನಂತರ ಎಷ್ಟು? 70 to 80. ಎಲ್ಲ ಒಂದು ಕ್ಯಾಟಗರಿಯವರು 70 to 80 ಇತ್ತು ಅಂತಂದರೆ ನೀವೆಲ್ಲರೂ ಸಹ ಸೆಲೆಕ್ಟ್ ಆಗ್ತೀರಾ. 70 to 80 ಏನಪ್ಪ ಅಂತಂದರೆ ನಾರ್ಮಲೈಸೇಷನ್ ಆದ ನಂತರ ಸ್ಕೋರ್ ಇದು. ನಿಮ್ಮಲ್ಲಿರುವಂಥದ್ದು ಪ್ರೆಸೆಂಟ್ ಸ್ಕೋರ್ ಬಂದುಬಿಟ್ಟು ರಾ ಸ್ಕೋರ್ ಇರುತ್ತೆ ಸ್ನೇಹಿತರೆ. ರಾ ಸ್ಕೋರ್ ಅಂತಂದರೆ ನಾರ್ಮಲೈಸೇಷನ್ಗಿಂತ ಮುಂಚೆದಾಗಿರುವಂತಹ ಸ್ಕೋರು. ಈಗ 50 ಇದ್ದವರದು +10 ಆದರೂ ಸಹ ಅಲ್ಲಿ 64 ಆಯಿತು. ಓಕೆ, 20 ಆದರೆ 74 ಆಯಿತು. ಇವರು ಸಹ ಸೆಲೆಕ್ಟ್ ಆಗುವಂಥ ಸಾಧ್ಯತೆ ಇರ್ತದೆ. ನಾರ್ಮಲೈಸೇಷನ್ ಮಾರ್ಕ್ಸ್ ಆದ ನಂತರವೇ ನಿಮ್ಮೊಂದು ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಹಾಗಾಗಿ ಯಾರದೆಲ್ಲ ಕಡಿಮೆ ಇದೆ, 50, 60 ಇದ್ದವರು ಸಹ ಸೆಲೆಕ್ಟ್ ಆಗುವಂತಹ ಚಾನ್ಸ್ ಇರುತ್ತೆ ಸ್ನೇಹಿತರೆ. ಅದು ಲೀಸ್ಟ್ ಬಿಟ್ಟಾಗಲೇ ನಮಗೆ ಗೊತ್ತಾಗ್ತದೆ. ಟಫ್ ಶಿಫ್ಟ್ ಆಧಾರದ ಮೇಲೆ ನಾರ್ಮಲೈಸೇಷನ್ ಮಾರ್ಕ್ಸು ನಿಮಗೆ ದೊರೀತಾ ಹೋಗ್ತದೆ. ಹಾಗಾಗಿ 72ರಿಂದ 80 ಇರುವಂತಹ ಎಲ್ಲರೂ ಸಹ ಫಿಸಿಕಲ್ಗೆ ಆಯ್ಕೆ ಆಗ್ತಾರೆ.
ಯಾರದೆಲ್ಲ 60+ ಇದೆಯೋ ಅವರೆಲ್ಲರೂ ಸಹ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. 65 ಅಥವಾ 60 ಆಗುವಂತಹ ಸಾಧ್ಯತೆ ಇರ್ತದೆ. ಯಾಕಂದರೆ ನಾರ್ಮಲೈಸೇಷನ್ ಮೇಲೆ ಡಿಪೆಂಡು, ಕೆಲವೊಮ್ಮೆ ಜಾಸ್ತಿ ಬರುತ್ತೆ, ಕೆಲವೊಮ್ಮೆ ಬರದೆ ಹೋಗಬಹುದು. ಹಾಗಾಗಿ ಎಲ್ಲರೂ ಸಹ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಜೂನಲ್ಲಿ ನಿಮಗೆ ಫಿಸಿಕಲ್ ಇರುತ್ತೆ, ಮೇ ಅಲ್ಲಿ ನಿಮಗೆ ರಿಸಲ್ಟು ಬರ್ತದೆ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.